ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ಇವತ್ತು ಹೊಸ ವ್ಲಾಗ್ ಮಾಡ್ಬೇಕಂತ ಅನ್ಕೊಂಡೇನಿ. ಭಾಳ ದಿವಸ ಆದ್ಮೇಲೆ ಮಾಡಾಕತ್ತೀನಿ. ಬಟ್ ಏನು ಮಾಡಾಕತ್ತೇನೆ ಅಂತಂದ್ರೆ ಗಣಪತಿ ಸಂಬಂಧ ಡೆಕೋರೇಷನ್ ಮಾಡಾಕತ್ತೀನಿ. ಬಟ್ ಅದು ಎಷ್ಟು ಆಕೈತಿ ಏನಾಕೈತಿ ಅನ್ನೋದು ನನಗೂ ಗೊತ್ತಿಲ್ಲ. ಬರೀ ನೋಡೋಣಂತ ಹೆಂಗೆ ಹೆಂಗೆ ಮಾಡ್ತೇವೆ ಅಂತ ತೋರಿಸ್ತೀವಿ. ಅದು ಸಕ್ಸಸ್ಫುಲ್ ಆದ್ರೆ ಭಾಳ ಚಲೋ. ಬಟ್ ನೋಡೋಣಂತೆ ಹೆಂಗೆ ಹೆಂಗೆ ಆಕೈತಂತೆ ಫೈನಲ್. ಸೊ ಈಗ ನೋಡ್ರಿ, ಇಷ್ಟೆಲ್ಲ ಕಸ ಮಾಡಿಟ್ಟೇನಿ. ಇದು ಇಷ್ಟು ಹುಲ್ಲು ತಂದೀನಿ, ಗ್ರೀನ್ ಮ್ಯಾಟ ಇಷ್ಟು ರೆಡಿ ಆಗೈತ್ರಿ. ಇದು ಇನ್ನೂ ಸ್ವಲ್ಪ ಮಾಡೋದೈತೆ, ಅದಕ್ಕೆ ನಾ ಮಾಡೋಣಂತ ಈಗ ಮಕ್ಕೊಳ್ಳೋಣಂತ. ಇದೇ ವಿಡಿಯೋ ಕಂಟಿನ್ಯೂ ಆಕೈತಿ. ಸೊ ಪೂರ್ತಿ ವಿಡಿಯೋ ನೋಡ್ರಿ ಏನೇನು ಮಾಡ್ತೇವೆ ಅಂತೇಳಿ. ಸೊ ಈಗ ನೋಡ್ರಿ, ಇದು ಥರ್ಮಾಕೋಲ್ ಕಟ್ ಮಾಡ್ಕೊಂಡ ಇದನ್ನ ಇದ್ರಾಗ ಇಡ್ಬೇಕಂತ ಹೇಳಿ ಟ್ರೈ ಮಾಡಾಕತ್ತೀವಿ. ಈಗ ಇಷ್ಟು ರೆಡಿ ಆಯ್ತು ನೋಡ್ರಿ. ಇದಕ್ಕೆ ಇಲ್ಲಿನ ಕಲರ್ ಹೊಡಿಬೇಕು. ಇದು ನ್ಯೂಸ್ ಪೇಪರ್ ಹಚ್ಚೀನಿ. ಸೊ ಇಲ್ಲೆಲ್ಲ ಬ್ರೌನ್ ಕಲರ್ ಹೊಡಿತೀನಿ. ಆಮೇಲೆ ಇಲ್ಲೆಲ್ಲ ಪೇಪರ್ ಹಚ್ಚೇನಲ್ಲ, ಸೊ ಇವಕ್ಕೆಲ್ಲ ಮತ್ತು ಸ್ವಲ್ಪ ಬ್ರೌನ್ ಕಲರ್ ಹೊಡ್ಕೋಬೇಕು. ಅಂದ್ರೆ ಫುಲ್ ಒರಿಜಿನಲ್ ಗಿಡ ಆಗತ್ತೆ ಕಾಣ್ಬೇಕದ. ನೋಡ್ರಿ, ಪ್ರದೀಪ ಕಟಿಂಗ್ ಗಿಟಿಂಗ್ ಮಾಡ್ಕೊಂಡು ಸ್ಮಾರ್ಟಾಗಿ ಬಂದಾನ. ಏನು ಕೆಲಸ ಮಾಡತ್ತೀರೋ?
ಕೆಲಸ ಏನಿಲ್ಲ, ಕಾಲೇಜ್ದೇ ಒಂದು ಸ್ವಲ್ಪ.
ಹಾವು ಮೇಂಟೈನ್ ಅಲ್ಲೋ. ಈಗ ಏನು ಕೆಲಸ ಮಾಡತ್ತಿ? ಅವ್ ನೋಡು ಪಾಪ ಪೇಂಟಿಂಗಾರ ಮಾಡಾಕತ್ತಾನ, ನೀ ಏನು ಮಾಡಾಕತ್ತಿ?
ನೋಡಾತೇನೋ, ನೋಡೋದು ಒಂದು ಕೆಲಸ.
ಬರೋ ಟೇಬಲ್ ಇಲ್ಲಿ ಹಾಕಿಟ್ಟಿ ಹಂಗಂತೇಳಿ ನನಗೆ ಬೈಯಾಕ ಹೋಗ್ಬಿಡ್ರಿ. ನಾ ಏನು ಮಾಡತ್ತೇನಂತ ಇದನ್ನ ಸ್ಟ್ಯಾಂಡ್ ತರಕ್ಕೆ ಹೋಗಿದ್ನಿ ಪವನ್ ಅಣ್ಣ ಕಡೆ.
ಆ ಸ್ಟ್ಯಾಂಡ್ ತರಕ್ ಹೇಳಿದ್ದೆ ನಾ ರೀ.
ಹೌದು, ನೀ ತರಕ್ಕೆ ಹೇಳಿಲ್ಲ, ಅದನ್ನ ಏನು ಹಾಕಾಕ್ಬೇಕಂತೇಳಿ ನಾನು ತೊಗೊಂಬರಕ್ಕೆ ಹೋಗಿದ್ನಿ ಪವನ್ ಅಣ್ಣ ಕಡೆ. ಆಯ್ತು ನೋಡ್ರಿ, ಇವಂಗೂ ಕೆಲ್ಸಕ್ಕೆ ಹಚ್ತೇನೆ, ಪಟ ಪಟ ಹಿಂಗೆ ಮಾಡ್ಕೊಂಡು ಅಂತೆಲ್ಲ. ನಡೀರೋ ಮಾಡಿ ತಗೋ ಅದನ್ನ ತಗೋ.
ಇಲ್ಲ, ನೀ ಮಾಡು, ನಾನು ಹೇಳ್ತೇನೆ ಹೆಂಗೆ ಅಂತೇಳಿ.
ಏ ಏನೇನಂದೆ?
ನೀ ಮಾಡ, ನಾನು ನೋಡ್ತೇನೆ. ಆಮೇಲೆ ಅದ ಪ್ಲ್ಯಾನ್ ಐಡಿಯಾಸ್ ಹೆಂಗೆ ಹೆಂಗಂತ ನಾ ಎಲ್ಲ ನಿನಗ ಇದನ್ನ ಮಾಡ್ತೇನೆ.
ಏನ್ ಮಾಡ್ತಿ ಅಂದ್ರ
ಇದನ್ನ ಏನಿಲ್ಲ, ಏ ಬೈ, ಏನಿಲ್ಲ. ಅಲ್ಲಿ ಹೊಡಿ, ಅಲ್ಲಿ.
ಇದನ್ನ ಮಾಡಿ ನೋಡ್ಕೊಂತ ಹೊಡಿತಂತವ್ರು.
ಇಲ್ಲ ಇಲ್ಲ, ಇನ್ನೊಂದು ಸ್ವಲ್ಪ ಈ ಕಡೆ ಹೊಡಿ. ಅಲ್ಲಿ ಉಳಿದತ್ ನೋಡ್ದಮ್ಮ, ಅಲ್ಲೆಲ್ಲ ಹೊಡಿ ಅಲ್ಲಿ.
ಇನ್ನ ಭಾಳ ಐತಿ ಹೊಡೆಯೋದು, ಭಾಳ ಬೇಕಾದ ನಮ್ಮ.
ಅಲ್ಲ, ನಾ ಇದನ್ನ ಹಿಂಗೆ ನಿಮಗೆ ಎಲ್ಲ ಇದನ್ನ ಮಾಡೋದು ಹೇಳ್ತಾನ.
ಏನಂದೆ?
ನಾ ಇದನ್ನ ಮಾಡಂತ ಇದನ್ನ ಮಾಡ್ತಾನೆ ನಾನು ನಿಮಗೆ.
ಏನ್ ಮಾಡ್ತಿ
ಫಸ್ಟ್ ರ್ಯಾಂಕ್ ರಾಜು ನೋಡಿಲ್ಲ ನೋನಿ.
ಹೇಳಂತನ್ನಿ, ಹೇಳಂತನ್ನ ಇಲ್ಲ ಇವಂಗ ಹೇಳಂತ ಅನ್ನಕ್ ಬರಂಗಿಲ್ಲ.
ಹಾಂ, ಟೆಲ್. ಹ್ಞೂ.
ಸೊ ಫೈನಲಿ ಇಷ್ಟ ಆಗೈತೆ ನೋಡ್ರಿ. ಎಲ್ಲರೂ ಹೆಂಗಾಗೈತೆ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಆಯ್ತು.